Swara Sadhana L G S YouTube ಚಾನಲ್ಗೆ ತಮಗೆಲ್ಲರಿಗೂ ಆದರದ ಸುಸ್ವಾಗತಗಳು ಗುರುಬಂಧುಗಳೇ. ಇಂದು ನಾನು ನಿಮಗೆ ಹಿಂದುಸ್ತಾನಿ ಶಾಸ್ತ್ರೀಯ ಸಂಗೀತದ ಐದನೆಯ ಅಲಂಕಾರವನ್ನು ತಿಳಿಸಿಕೊಡುವ ಪ್ರಯತ್ನ. ದಯವಿಟ್ಟು ನಮ್ಮ ಚಾನಲನ್ನು ಯಾರ್ಯಾರು ನೋಡ್ತಿದ್ದೀರಿ, ಸಬ್ಸ್ಕ್ರೈಬ್ ಆಗದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ ಎಂದು ಹೇಳುತ್ತಾ, ಐದನೆಯ ಅಲಂಕಾರ ಹೀಗಿದೆ ಗುರುಬಂಧುಗಳೇ. ಸಾಗರೇಸ ರೇಮಗರಿ ಗಪ ಮಗ ಮಧ ಪಮ ಪನಿ ಧ ಪ ದ ಸ ನಿ ದ ನೀರೇ ಸ ನಿ ಸಾಗರೇಸ ಸಾಗರೇಸ ನೀರೇ ಸ ನಿ ದ ಸ ನಿ ದ ಪನಿ ದ ಪ ಮಧ ಪ ಮ ಗ ಪ ಮ ಗ ರೇ ಮ ಗ ರೇ ಸಾಗರೇಸ. ಇದು ಒಂದನೇ ಕಾಲ, ಎರಡನೇ ಕಾಲ ಮತ್ತು ನಾಲ್ಕನೇ ಕಾಲದಲ್ಲಿ ಹಾಡಿ ತೋರಿಸ್ತೇನೆ. ಪ್ರತಿಯೊಂದು ವಿಡಿಯೋಗಳು ಕೂಡ ನಾನು ನಾನು ಮಾಡ್ತಕ್ಕಂಥ ಸರಳಿ ಜಂಟಿ ಅಲಂಕಾರ ಯಾವುದೇ ಇರ್ಬೋದು, ಅದು ಒಂದನೇ ಕಾಲ, ಎರಡನೇ ಕಾಲ ಮತ್ತು ನಾಲ್ಕನೇ ಕಾಲ ಇದ್ದೇ ಇರ್ತದೆ. ಸೊ ಅದೇ ರೀತಿಯಾಗಿ ನೀವು ಅಭ್ಯಾಸ ಮಾಡಿ ಎಂದು ಹೇಳುತ್ತಾ ಬನ್ನಿ ಐದನೆಯ ಅಲಂಕಾರ. ಸಾಗರೇ ಸಾರೇ ಮ ಗ ರೇ ಗ ಪ ಮ ಗ ಮ ಧ ಪ ಮ ಪ ನಿ ಧ ಪ ಧ ಸ ನಿ ಧ ನಿ ರೇ ಸ ನಿ ಸ ಗ ರೇ ಸ ಸ ಗ ರೇ ಸ ನಿ ರೇ ಸ ನಿ ಧ ಸ ನಿ ಧ ಪ ನಿ ಧ ಪ ಮ ಧ ಪ ಮ ಗ ಪ ಮ ಗ ರೇ ಮ ಗ ರೇ ಸ ಗ ರೇ ಸ ಸ ಗ ರೇ ಸ ರೇ ಮ ಗ ರೇ ಗ ಪ ಮ ಗ ಮ ಧ ಪ ಮ ಪ ನಿ ಧ ಪ ಧ ಸ ನಿ ಧ ನಿ ರೇ ಸ ನಿ ಸ ಗ ರೇ ಸ ಸ ಗ ರೇ ಸ ನಿ ರೇ ಸ ನಿ ಧ ಸ ನಿ ಧ ಪ ನಿ ಧ ಪ ಮ ಧ ಪ ಮ ಗ ಪ ಮ ಗ ರೇ ಮ ಗ ರೇ ಸ ಗ ರೇ ಸ ರೇ ಮ ಗ ರೇ ಗ ಪ ಮ ಗ ಮ ಧ ಪ ಮ ಪ ನಿ ಧ ಪ ಧ ಸ ನಿ ಧ ನಿ ರೇ ಸ ನಿ ಸ ಗ ರೇ ಸ ಸ ಗ ರೇ ಸ ನಿ ರೇ ಸ ಧ ಸ ನಿ ಧ ಪ ನಿ ಧ ಪ ಮ ಧ ಪ ಮ ಗ ಪ ಮ ರೇ ಮ ಗ ರೇ ಸ ಗ ರೇ ಸ ಆ ಆ ಆ ಆ ಸಾಗರೆ ಸರೆ ಮಗರೆ ಗ ಪ ಮ ಗ ಮ ಧ ಪ ಪ ನಿ ಧ ಪ ಧ ಸ ನಿ ಧ ನಿ ರೇ ಸ ನಿ ಸ ಗ ರೇ ಸ ಸ ಗ ರೇ ಸ ನಿ ರೇ ಸ ಧ ಸ ನಿ ಧ ಪ ನಿ ಧ ಪ ಮ ಧ ಪ ಮ ಗ ಪ ಮ ಗ ರೇ ಮ ಗ ಸ ಗ ರೇ ಆ ಆ ಆ ಗುರುಬಂಧುಗಳೇ, ಈ ರೀತಿಯಾಗಿ ಈ ಒಂದು ಐದನೆಯ ಅಲಂಕಾರ ಇದೆ. ದಯವಿಟ್ಟು ಚೆನ್ನಾಗಿ ಅಭ್ಯಾಸ ಮಾಡಿ. ಅಭ್ಯಾಸ ಮಾಡುವುದರಿಂದ ಒಳ್ಳೆಯ ಬೆಳವಣಿಗೆ ಆಗುತ್ತದೆ ಎಂದು ಹೇಳುತ್ತಾ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ಕಲಿತಕ್ಕಂಥ ವಿದ್ಯಾರ್ಥಿಗಳಿಗೆ ಇದು ಉಪಯೋಗವಾಗಲಿ ಎಂದು ಹೇಳುತ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸೋಣ ಗುರುಬಂಧುಗಳೇ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಎಂದು ಹೇಳುತ್ತಾ ನಮಸ್ಕಾರ.